Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಪ್ರೋಮೋ ವಿಡಿಯೋವನ್ನು ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಬಲವಂತ ಮಾಡಿ ಭೂಮಿನ ಟೀ ಅಂಗಡಿ ಹತ್ರ ಕರ್ಕೊಂಬರ್ತಾನೆ ಅಜಿತ್. ಟೀ ಅಂಗಡಿ ಹತ್ರ ಭೂಮಿ ಇಳಿತಿದ್ದಂಕ್ಲೆ ಅಲ್ಲಿದ್ದ ಜನ ಎಲ್ಲ ಭೂಮಿನ ಒಂಥರ ವಿಚಿತ್ರವಾಗಿ ನೋಡೋಕೆ ಶುರು ಮಾಡ್ತಾರೆ. ಅದರಿಂದ ಭೂಮಿಗೆ ಒಂಥರ ಮುಜುಗರ ಆಗ್ತಾ ಇರುತ್ತೆ. ಆಗ ಅಜಿತ್ ಇದನ್ನ ನೋಡಿ ಭೂಮಿ ಕೈ ಹಿಡ್ಕೊಂಬಂದು ಟೀ ಅಂಗಡಿ ಹತ್ರ ನಿಲ್ಲಿಸ್ತಾನೆ. ಇದನ್ನೆಲ್ಲ ನೋಡಿ ಲಕ್ಷ್ಮಕ್ಕ, ಭೂಮಿ ನೀನು ಯಾಕಮ್ಮ ಇಲ್ಲಿ ಬರಕ್ ಹೋದೆ ಅಂತಾರೆ. ಆಗ ಅಜಿತ್, ಯಾಕೆ ಬರಬಾರ್ದು, ಮನೆ ಒಳಗೆ ಇದ್ರೆ ಎಲ್ಲ ಸರಿ ಹೋಗುತ್ತಾ? ಭೂಮಿ ಏನು ತಪ್ಪು ಮಾಡೇ ಇಲ್ಲ, ಅವಳು ಯಾಕೆ ನಾಲ್ಕು ಗೋಡೆ ಮಧ್ಯೆ ಇದ್ದು ನೋವು ಅನುಭವಿಸ್ಬೇಕು? ಅದಕ್ಕೋಸ್ಕರ ನಾನೇ ಬಲವಂತ ಮಾಡಿ ಅವಳು ಇಲ್ಲಿ ಕರ್ಕೊಂಬಂದೆ ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ, ನೀವು ಹೇಳೋದು ಸರಿನೇ, ಆದರೆ ಈಗ ಜನಗಳು ನೋಡೋ ದೃಷ್ಟಿ ಕೆಟ್ಟದಾಗಿರುತ್ತೆ. ಭೂಮಿ ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತು, ನಿಮಗೆ ಗೊತ್ತು, ಆದರೆ ಊರಿನ ಜನಕ್ಕೆಲ್ಲ ಗೊತ್ತಿಲ್ಲ ಅಲ್ವಾ? ಅಲ್ಲಿ ಸುತ್ತಮುತ್ತ ಇದ್ದ ಜನ ಭೂಮಿ ಬಗ್ಗೆ ಕೆಟ್ಟದಾಗೆ ಮಾತಾಡ್ತಾ ಇರ್ತಾರೆ. ಅದನ್ನ ಕೇಳಿಸ್ಕೊಂಡು ಭೂಮಿಗೆ ಇನ್ನೊಂದು ಸ್ವಲ್ಪ ನೋವು ಜಾಸ್ತಿ ಆಗುತ್ತೆ. ಆಗ ಲಕ್ಷ್ಮಕ್ಕ, ನಾನು ಇದಕ್ಕೋಸ್ಕರನೇ ಹೇಳಿದ್ದು ಸಾಹೇಬ್ರೆ ಅಂತ ಹೇಳ್ತಾಳೆ. ನೀವು ಹೇಳ್ತಾ ಇರೋದು ಸರಿನೇ, ಆದರೆ ಕೆಳಗಡೆ ಬಿದ್ದಾಗ ಆಳಿಗೊಂದು ಕಲ್ಲು ಅಂತ ನೀವು ಕೇಳಿಲ್ವಾ? ಇದು ಹಾಗೇನೆ, ಕೆಳಗಡೆ ಬಿದ್ದಾಗ ಕಲ್ಲಲ್ಲಿ ಹೊಡಿತಾರೆ, ಅದೇ ಮೇಲ್ ಬಂದು ನಿಂತ್ಕೊಂಡಾಗ ಸಾಧನೆಗೆ ಚಪ್ಪಾಳೆ ಹೊಡಿತಾರೆ. ಜನರಿಗಿರೋದು ಅದೇ ಬುದ್ಧಿನೇ, ಅದಕ್ಕಿಂತ ಹೆಚ್ಚಾಗಿ ನಾವೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಭೂಮಿ, ನೀನೇನು ಯೋಚನೆ ಮಾಡಬೇಡ, ಸಂಜೆ ನಾನು ಹೋಗ್ತಾ ಮನೆಗೆ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನೀನು ಇಲ್ಲೇ ಆರಾಮಾಗಿ ಧೈರ್ಯವಾಗಿರು. ಇನ್ನು ಕೇವಲ ಮೂರೇ ಮೂರು ದಿನ ಭೂಮಿ, ನನ್ನ ನಿರಪರಾಧಿ ಅಂತ ನಾನು ಪ್ರೂವ್ ಮಾಡೇ ಮಾಡ್ತೀನಿ. ಇವ್ರ ಕಣ್ಣಲ್ಲಿರೋ ನಿನ್ನ ಬಗ್ಗೆ ಕೆಟ್ಟ ಅಭಿಪ್ರಾಯ ಎಲ್ಲ ನಾನು ದೂರ ಮಾಡೇ ಮಾಡ್ತೀನಿ ಅಂತ ಹೇಳಿದಾಗ ಸರಿ ಸಾಹೇಬ್ರೆ ಅಂತ ಹೇಳಿ ಭೂಮಿ ಟೀ ಅಂಗಡಿ ಹತ್ರ ಹೋಗಿ ನಿಂತ್ಕೊಂತಾಳೆ. ಆಗ ಲಕ್ಷ್ಮಕ್ಕ, ಕಜ್ಜಾಯ ಮಾಡ್ತೀಯ ಭೂಮಿ, ಮನ್ಸಿದ್ಯಾ ಮಾಡಕ್ಕೆ ಅಂತ ಕೇಳಿದಾಗ, ಹ್ಞೂ ಲಕ್ಷ್ಮಕ್ಕ ಮಾಡ್ತೀನಿ. ಭೂಮಿ ಕಜ್ಜಾಯ ಎಲ್ಲ ರೆಡಿ ಮಾಡಿಟ್ಟು 2 ಗಂಟೆ ಆದ್ರೂ ಒಬ್ಬ ಕಸ್ಟಮರು ಅಂಗಡಿ ಹತ್ರ ಬರೋದೇ ಇಲ್ಲ. ಏನಕ್ಕ, ನನ್ನ ಕಜ್ಜಾಯ ತಿನ್ನಕ್ಕೆ ಇಷ್ಟು ದಿನ ಎಷ್ಟೊಂದು ಜನ ಬರ್ತಾ ಇದ್ರು, ಈಗ ನೋಡಿದ್ರೆ ಒಬ್ಬ ಕಸ್ಟಮರು ಬರ್ತಾ ಇಲ್ವಲ್ಲ. ಭೂಮಿ, ಇದನ್ನೆಲ್ಲ ಇಲ್ಲಿಗೆ ನಿಲ್ಸು, ಯಾರು ಬಂದ್ರೇನು ಯಾರು ಬಿಟ್ರೇನು, ಈಗೆಲ್ಲ ನೀನೇನು ಅಂತ ಗೊತ್ತಿಲ್ಲ, ನಿನ್ ಬಗ್ಗೆ ಇನ್ನೂ ಗೊತ್ತಿಲ್ಲ. ಅಜಿತ್ ಸಾಹೇಬ್ರು ಹೇಗೋ ಹೇಳಿದಾರಲ್ವಾ, ನೀನು ನಿರಪರಾಧಿ ಅಂತ ಇನ್ನು 3 ದಿನದಲ್ಲಿ ಪ್ರೂವ್ ಮಾಡೇ ಮಾಡ್ತೀನಿ ಅಂತ. ಅದು ಪ್ರೂವ್ ಆದ್ಮೇಲೆ ನೋಡ್ತಾ ಇರು, ನಿನ್ ಕಜ್ಜಾಯ ತಿನ್ನಕ್ಕೆ ಜನ ಮುಗಿ ಬೀಳ್ತಾರೆ. ಏನೋ ಲಕ್ಷ್ಮಕ್ಕ, ಒಂದು ಅರ್ಥ ಆಗ್ತಾ ಇಲ್ಲ, ಆ ದೇವರು ನನಗೆ ಯಾಕೆ ಇಷ್ಟೊಂದು ಪರೀಕ್ಷೆ ಕೊಡ್ತಾ ಇದ್ದಾನೆ ಅಂತ ಅಂತ ಹೇಳ್ಬಿಟ್ಟು ಭೂಮಿ ಕಣ್ಣೀರಾಗ್ತಾ ಇರ್ತಾಳೆ. ಆಗ ಅಲ್ಲಿಗೊಬ್ಬ ಕಸ್ಟಮರ್ ಬರ್ತಾನೆ. ಟೀ ಕೇಳ್ಕೊಂಡು ಬಂದವನು, ನೀವು ಅವತ್ತು ಟಿವಿಲಿ ಬಂದವರಲ್ವಾ, ಟಿವಿಲಿ ನೋಡೋದಕ್ಕಿಂತ ಇಲ್ಲೇ ಸೂಪರಾಗಿ ಕಾಣಿಸ್ತಾ ಇದ್ದೀರಾ, ಈಸಿಯಾಗಿ ಸಿಗ್ತೀರಾ ಅಂತ ಗೊತ್ತಿದ್ದಿದ್ರೆ ಮುಂಚೆನೆ ಬರ್ತಾ ಇದ್ನಲ್ಲ ಮೇಡಮ್. ಈ ಮಾತು ಕೇಳಿಸ್ಕೊಂಡು ಭೂಮಿಗೆ ತುಂಬ ಅಸಹ್ಯ ಆಗ್ತಾ ಇರುತ್ತೆ. ಆಗ ಲಕ್ಷ್ಮಕ್ಕ ಮುಂದೆ ಬಂದ್ಬಿಟ್ಟು, ಏಯ್ ಕಪಾಳಕ್ಕೆ 4 ಬಿಟ್ಟ ಅಂದ್ರೆ ಬಾಯಲ್ಲಿರೋ ಅಲ್ಲೆಲ್ಲ ಉದ್ರೋಗ್ಬಿಡ್ಬೇಕು, ಯಾರೋ ಅಕ್ಕ ತಂಗಿಯರಿಲ್ವೇನಾ, ಅಂದಾಗ, ಅಯ್ಯೋ ನಾನೇನು ತಪ್ಪು ಹೇಳ್ದೆ, ಮಾಡೋ ಕೆಲಸನೇ ಹೇಳ್ದೆ, ಇವ್ರು ಅದೇ ಕೆಲಸ ತಾನೇ ಮಾಡೋದು. ಮೊನ್ನೆ ಟಿವಿಲೆಲ್ಲ ನೋಡಿದೆ, ಅದಕ್ಕೆ ಹೇಳ್ದೆ, ಇಷ್ಟು ಈಸಿಯಾಗಿ ನೀವು ಸಿಗ್ತೀರಾ ಅಂತ ಗೊತ್ತಿರಲಿಲ್ಲ, ಅದರಲ್ಲಿ ನಂದೇನು ತಪ್ಪಿದೆ ಅಂತ ಹುಡುಗ ಹೇಳ್ತಾನೆ. ಅಷ್ಟರಲ್ಲಿ ಹಿಂದ್ಗಡೆಯಿಂದ ಅವನ ಕುತ್ತಿಗೆ ಪಟ್ಟಿಗೆ ಕೈ ಹಾಕಿ ಅಜಿತ್, ಏನೋ ಅಂದೆ, ಟಿವಿಲಿ ನಿನ್ನ ಅಕ್ಕ ತಂಗಿಯರು ಬರ್ತಾರೆ, ಅವರೆದುರಿಗೆ ಹೋಗಿ ಹೀಗೆ ಮಾತಾಡ್ತೀಯೇನೋ, ಟಿವಿಲಿ ಬರೋದೆಲ್ಲ ಸತ್ಯ ಅನ್ಕೊಂಡ್ಬಿಡ್ತೀಯ, ಹಾಗಾದ್ರೆ ಒಂದ್ ವೇಳೆ ನಿನ್ನ ಅಕ್ಕ ಇದೇ ಪರಿಸ್ಥಿತಿಲಿದ್ರೆ ಅವಳನ್ನು ಹೋಗಿ ಇದೇ ರೀತಿ ಪ್ರಶ್ನೆ ಮಾಡ್ತೀಯ ನೀನು ಅಂತ ಹೇಳಿ ಅಜಿತ್ ಅವನ ಕಪಾಳಕ್ಕೆ ಒಂದು ಹೊಡಿತಾನೆ. ಸರ್ ನೀವ್ಯಾಕೆ ಸರ್ ನನಗೆ ಹೊಡಿತಾ ಇದ್ದೀರಾ, ನಾನು ಅಂಥದ್ದೇನು ಕೆಟ್ಟದ್ ಮಾತಾಡಿಲ್ಲ ಅಂತ ಹುಡುಗ ಅಜಿತ್ ಕೇಳ್ತಾನೆ. ಹೌದು, ನಿಮ್ದಲ್ದ ವಿಷಯಕ್ಕೆ ನೀವ್ಯಾಕೆ ಸರ್ ಮೂಗ್ ತೋರಿಸ್ತಿದ್ದೀರಾ, ನಿಮ್ ಪೊಲೀಸ್ನರೇ ಅಲ್ವಾ ಅವತ್ತು ರೈಡ್ ಮಾಡಿದ್ದು? ಅಜಿತ್ ಅವ್ನ ಮಾತು ಕೇಳಿಸ್ಕೊಂಡು, ನೋಡು ವಿಷಯ ಗೊತ್ತಿಲ್ಲದೆ ಇನ್ನೊಂದ್ಸಾರಿ ಕೆಟ್ಟದಾಗಿ ಮಾತಾಡಿದ್ರೆ ಎದುರುಗಡೆ ಇರೋದು ಸ್ಟೇಷನ್ನು, ಎತ್ಕೊಂಡೋಗಿ ಏರೋಪ್ಲೇನ್ ಹತ್ತಿಸ್ಬೇಕಾಗುತ್ತೆ. ಇವಳನ್ನ ಯಾರೋ ಅನ್ಕೊಂಡಿದ್ಯಾ, ನನ್ನ ಹೆಂಡ್ತಿ ಕಣೋ ಇವಳು, ನನ್ನ ಹೆಂಡ್ತಿ ಬಗ್ಗೆ ನಿನ್ ಬಾಯಲ್ಲಿ ಇನ್ನೊಂದು ಕೆಟ್ಟ ಮಾತು ಬಂದ್ರು ಕಿ ಪವರ್ ಏನು ಅಂತ ನೀನು ತೋರಿಸ್ಬೇಕಾಗುತ್ತೆ. ಆಗ ಹುಡ್ಗ, ಅಯ್ಯೋ ಸರ್ ನಿಮ್ಮ ವೈಫಾ sir, sorry sir sorry sir ಅಂತೇಳಿ ಅಲ್ಲಿಂದ ಹೋಗ್ತಾನೆ. ಹೋಗ್ತಾ ಇರ್ಬೇಕಾದ್ರೆ ಹುಡ್ಗ, ಪೊಲೀಸ್ನವ್ರ ಹೆಂಡ್ತಿನೇ ಈ ಥರ ಮಾಡ್ತಾರೆ ಅಂದರೆ ಇನ್ನು ಸಾಮಾನ್ಯ ಜನದ ಗತಿ ಏನು, ಏನು ಕಾಲ ಬಂತೋ ಏನೋ ಅನ್ಕೊಂಡು ಅಲ್ಲಿಂದ ಹೋಗ್ತಾನೆ. ಇದನ್ನೆಲ್ಲ ನೋಡಿ ಭೂಮಿಗೆ ತುಂಬ ಬೇಜಾರಾಗುತ್ತೆ. ಆಗ ಲಕ್ಷ್ಮಕ್ಕ, ಸರ್ ನಾನು ಇದಕ್ಕೆ ಹೇಳಿದ್ದು ಬೇಡ ಭೂಮಿ ಇಲ್ಲಿಗೆ ಬರೋದು ಅಂತ, ನೀವು ನನ್ನ ಮಾತೇ ಕೇಳಲಿಲ್ಲ. ಇವತ್ತು ಬರೋ ಕಷ್ಟ ಎಲ್ಲ ಧೈರ್ಯವಾಗಿ ಎದುರಿಸಿ ಮುನ್ನುಗ್ಗಿದ್ರೆ ಮಾತ್ರ ಮುಂದೆ ಬರೋ ದೊಡ್ಡ ದೊಡ್ಡ ಕಷ್ಟಗಳನ್ನೆಲ್ಲ ಎದುರಿಸೋಕ್ಕೆ ಆಗುತ್ತೆ. ಭೂಮಿ ಏನು ತಪ್ಪು ಮಾಡಿಲ್ಲ ಅಂದಮೇಲೆ ನಿನ್ನ ಕಣ್ಣಿಂದ ಒಂದು ಹನಿ ನೀರು ಕೂಡ ಬರಬಾರ್ದು, ಮಾಡೋರ್ ಕಣ್ಣಿಂದ ಮಾತ್ರ ನೀರು ಬರಬೇಕು, ನಿನಗೆ ಹೇಳ್ತಾ ಇದ್ದೀನಲ್ವಾ. ಈ ಥರ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ನೀನು ಕಣ್ಣೀರು ಹಾಕ್ತಾ ಇದ್ರೆ ಮತ್ತೆ ನಿನ್ನನ್ನು ಕೆಳಗಡೆ ಹಾಕಿ ಎಲ್ಲರೂ ತುಳಿತಾರೆ. ಏನೂ ತಪ್ಪು ಮಾಡಿಲ್ಲ ಅಂತ ನಿನ್ನ ಮುಖ ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗಬೇಕು, ಆ ಥರ ಬದುಕಿ ತೋರಿಸ್ಬೇಕು ಅಂತ ಅಜಿತ್ ಹೇಳಿದಾಗ ಭೂಮಿಗೆ ಅವ್ರ ತಂದೆ ಹೇಳಿದ ಮಾತು ನೆನಪಾಗುತ್ತೆ. ಏನೂ ತಪ್ಪು ಮಾಡಿಲ್ಲ ಅಂತ ನಮ್ಮ ಮುಖದಲ್ಲೇ ಕಾಣಿಸ್ಬೇಕಮ್ಮ, ಅಷ್ಟು ಧೈರ್ಯವಾಗಿ ನಾವಿರಬೇಕು ಅಂತ ಅವ್ರ ತಂದೆ ಹೇಳಿರೋ ಮಾತು ನೆನಪು ಮಾಡ್ಕೊಂಡು ಭೂಮಿ ಸ್ವಲ್ಪ ಸಮಾಧಾನ ಮಾಡ್ಕೊತಾಳೆ. ಸರಿ ಸಾಹೇಬ್ರೆ, ನೀವು ನನ್ನ ಬಗ್ಗೆ ಚಿಂತೆ ಮಾಡಬೇಡಿ, ನೀವು ಹೋಗಿ ನಿಮ್ಮ ಡ್ಯೂಟಿ ಮಾಡಿ ಸರಿ ಅಂತ ಅಜಿತ್ ಅಲ್ಲಿಂದ ಸ್ಟೇಷನ್ ಒಳಗಡೆ ಬರ್ತಾನೆ. ಅಷ್ಟರಲ್ಲಿ ಭೂಮಿ ಹತ್ರ ಸತ್ಯಣ್ಣ ಬಂದು, ಒಂದು ಟೀ ಮಾಡಮ್ಮ ಭೂಮಿ, ಸ್ಟ್ರಾಂಗ್ ಆಗಿ, ತುಂಬ ನೋಯ್ತಾ ಇದೆ, ಒಂದು ಟೀ ಕೊಡಮ್ಮ ಅಂತ ಸತ್ಯಣ್ಣ ಕೇಳ್ತಾರೆ. ರಾತ್ರಿ ಕಾವಲು ಕಾಯ್ಕೊಂತ ನೀವಿಬ್ರು ನಿದ್ದೆ ಮಾಡಿಲ್ಲ ಸರಿಯಾಗಿ, ಅದಕ್ಕೆ ನಿಮಗೆ ತಲೆ ನೋಯ್ತಾ ಇದೆ, ಟೀ ಮಾಡ್ಕೊಡ್ತೀನಿ ರೀ. ಸರಿ ನಾನು ಒಳಗಡೆ ಹೋಗಿ ಅಜಿತ್ ಮಾತಾಡ್ಸ್ಕೊಂಡ್ಬರ್ತೀನಿ, ನೀನು ಅಷ್ಟರಲ್ಲಿ ಟೀ ಮಾಡಿರು ಅಂತ ಸತ್ಯಣ್ಣ ಸ್ಟೇಷನ್ ಒಳಗಡೆ ಹೋಗ್ತಾರೆ. ಎಲ್ಲಿ ತನಕ ಬಂತಪ್ಪ ಅಜಿತ ನಿನ್ನ ಕೇಸು ಅಂತ ಸತ್ಯಣ್ಣ ಕೇಳಿದಾಗ, ಕೇಸಿಂದ ಯಾರೋ ಮಾಸ್ಟರ್ ಮೈಂಡ್ ಇದ್ದಾರೆ ಸತ್ಯಣ್ಣ, ಅವ್ರು ಯಾರು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಪ್ಲಾನು ಪ್ರತಿಯೊಂದು ಪರ್ಫೆಕ್ಟ್ ಆಗಿದೆ, ಒಂದು ಚಿಕ್ಕ ಸುಳಿವು ಕೂಡ ಸಿಗ್ತಾ ಇಲ್ಲ. ನಮಗಿರೋದು ಈಗ ಒಂದೇ ದಾರಿ, ಆ ರೆಸಾರ್ಟ್ನ ರಿಸೆಪ್ಷನಿಸ್ಟ್ನ ಹಿಡಿಯೋದು, ಅವನಿಂದನೇ ನಾವು ಬಾಯಿ ಬಿಡಿಸ್ಬೇಕು, ಯಾಕಂದರೆ ನನಗೆ 100% ಗ್ಯಾರಂಟಿ ಇದೆ, ಇದರಿಂದ ಆ ರಿಸೆಪ್ಷನಿಸ್ಟ್ ಕೈವಾಡ 50% ಇದೆ ಅಂತ. ಹಬ್ಬ ನಮ್ಮ ಕೈ ಸಿಕ್ಕಿದ್ರೆ ಭೂಮಿನ ನಿರಪರಾಧಿ ಅಂತ ನಾವು 80% ಸಾಬೀತು ಮಾಡ್ಬೋದು, ಆದಷ್ಟು ಬೇಗ ಅವ್ನ ರೆಸಾರ್ಟ್ಗೆ ಹೋಗಿ ಹುಡ್ಕಪ್ಪ ಅಂತ ಸತ್ಯಣ್ಣ ಹೇಳ್ತಾರೆ.
ಇಲ್ಲ ಸತ್ಯಣ್ಣ, ನಾವು ರೆಸಾರ್ಟ್ ಇನ್ಫಾರ್ಮೇಷನ್ ತಗೊಂಡ್ವಿ, ಅವನು ಆಲ್ರೆಡಿ ರೆಸಾರ್ಟ್ ಖಾಲಿ ಮಾಡಿ ಹೋಗಿದ್ದಾನೆ. ಹಾಗಾದರೆ ಗ್ಯಾರಂಟಿ ಅವನದೇ ಕೈವಾಡ ಇರೋದು, ಅದಕ್ಕೆ ಅವನು ತಲೆ ಮರೆಸ್ಕೊಂಡು ಓಡೋಗಿದ್ದಾನೆ ಅಂತ ಸತ್ಯಣ್ಣ ಹೇಳ್ತಾರೆ. ಹೌದಣ್ಣ, 100% ಅವನಿದ್ದೇ ಇದ್ದಾನೆ. ಅವನು ಮಾತ್ರ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ಪಾತಾಳದಲ್ಲಿ ಬಚ್ಚಿಟ್ಕೊಂಡ್ರೆ ಸರಿನೇ, ಇವತ್ತು ಮಾತ್ರ ಅವನ್ನ ಹುಡುಕಿ ಹೇಳ್ಕೊಂಬಂದೇ ಬರ್ತೀನಿ ಅಂತ ಅಜಿತ್ ಹೇಳ್ತಾನೆ. ಅಷ್ಟರಲ್ಲಿ ಭೂಮಿ ಇಬ್ಬರಿಗೂ ಸ್ಟೇಷನ್ಗೆ ಟೀ ತರ್ತಾಳೆ. ಅಯ್ಯೋ ಭೂಮಿ, ನಾವೇ ಬರ್ತಿದ್ವಲ್ಲ ಅಂತ ಅಜಿತ್ ಹೇಳ್ತಾನೆ. ಪರವಾಗಿಲ್ಲ ಸಾಹೇಬ್ರೆ, ಟೀ ತಗೊಳ್ಳಿ ಅಂತ ಟೀ ಕೊಟ್ಟು ಭೂಮಿ ಅಲ್ಲಿಂದ ಹೋಗ್ತಾ ಇರ್ತಾಳೆ. ನೋಡು ಭೂಮಿ, ಮುಖ ಯಾಕೆ ಸಪ್ಪೆ ಆಗಿದೆ, ಯಾಕೆ ಬೇಜಾರಾಗಿದೆ ಅಂತ ಅಜಿತ್ ಕೇಳ್ತಾನೆ. ಸ್ವಲ್ಪ ತಲೆನೋಯ್ತಾ ಇದೆ ಸಾಹೇಬ್ರೆ. ಹಾಗಾದ್ರೆ ನಾನು ನಿನ್ನ ಮನೆಗೆ ಬಿಟ್ಟು ಬರ್ತೀನಿ ನಡಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಂತೆ ಅಂತ ಅಜಿತ್ ಹೇಳ್ತಾನೆ. ಇಲ್ಲ, ನಾನೇ ಹೋಗ್ತೀನಿ ಅಂತ ಭೂಮಿ ಹೇಳ್ತಾಳೆ. ನೀನು ಸೈಕಲ್ ತಂದಿಲ್ಲಲ್ಲ, ನನಗೂ ಸ್ವಲ್ಪ ಆ ಕಡೆ ಕೆಲಸ ಇದೆ, ಹಾಗೆ ನಿನ್ನನ್ನು ಬಿಟ್ಟು ನಾನು ಕೆಲಸ ಮುಗಿಸ್ಕೊಂಬಂತೀನಿ, ನಾನೇ ಬಿಟ್ಟು ಬರ್ತೀನಿ ಸತ್ಯಣ್ಣ ಅಂತ ಹೇಳಿದಾಗ, ಆಯ್ತಪ್ಪ ಹೋಗಿ, ಪರ್ಮಿಷನ್ ಯಾಕಪ್ಪ ನಿಮಗೆ, ನೀವಿಬ್ರು ಗಂಡ ಹೆಂಡ್ತಿ ಏನು ಮಾಡಿದ್ರು ಚಂದ ಸತ್ಯಣ್ಣ ಅಂತ ಅಜಿತ್ ರೇಗ್ತಾನೆ. ಆಯ್ತಪ್ಪ ಹೊರಡಿ. ಈ ಕಡೆ ಅಜಿತ್ ಭೂಮಿನ ಮನೆ ಬಿಟ್ಟು ವಾಪಸ್ ಬರ್ತಾನೆ. ಸತ್ಯಣ್ಣ ಸ್ವಲ್ಪ ಹೊತ್ತಾದ್ಮೇಲೆ ಭೂಮಿನ ವಿಚಾರಿಸೋಣ ಅಂತ ಮನೆಗೆ ಬಂದಿರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಬುಡ್ಬುಡಿಕೆ ವೇಷದಲ್ಲಿ ಅಜಿತ್ ಮನೆ ಹತ್ರ ಬರ್ತಾನೆ. ಭೂಮಿನ ಹೇಗಾದ್ರೂ ಸಮಾಧಾನ ಮಾಡಬೇಕು ಅಂತೇಳಿ ಸತ್ಯನೇ ಹೇಳ್ತೀನಿ, ಸತ್ಯವನ್ನಲ್ಲದೆ ಬಿಟ್ಟು ಬೇರೇನು ಹೇಳುವುದಿಲ್ಲ. ಕಾಲ ಬಂದೇ ಬರ್ತೈತೆ, ಈಗ ಕಪ್ಪು ಚುಕ್ಕೆ ಮಾಸಿ ಅದು ಬಿಳಿಯಾಗೋ ಕಾಲ ಬಂದೇ ಬರ್ತೈತೆ. ಈಗ ಯಾರು ನಿನ್ನನ್ನು ತೆಗಳ್ತಾ ಇದ್ದಾರೋ ಅವರೇ ಮುಂದೆ ನಿನ್ನ ಹೊಗಳ್ತಾರೆ. ಬಂದೈತೆ ಬಂದೈತೆ ಅಂತ ಅಜಿತ್ ನಾಟಕ ಆಡ್ತಾ ಇರ್ತಾನೆ. ಅಲ್ಲೇ ಸತ್ಯಣ್ಣಗೆ ಇವನ ಅಜಿತೆ ಅಂತ ಸತ್ಯ ಗೊತ್ತಾಗಿರುತ್ತೆ. ಸತ್ಯಣ್ಣ ಹೇಗಾದ್ರೂ ಮಾಡಿ ಇವನ್ನ ಈ ಪ್ಲಾನಲ್ಲೇ ಸಿಕ್ಕಾಕ್ಸ್ಬೇಕಂತ ಹೇಳ್ಬಿಟ್ಟು ಸತ್ಯಣ್ಣ, ಲಕ್ಷ್ಮಿ ಹೋಗಿ ದೊಡ್ಡವ್ರು ಬಂದಿದ್ದಾರೆ, ಕುಂಕುಮ ಮತ್ತೆ ಹೂವು ತಗೊಂಬಾರಮ್ಮ ಅಂತ ಲಕ್ಷ್ಮಿ ಒಳಗಡೆ ಹೋಗಿ ಹೂವು ಮತ್ತೆ ಕುಂಕುಮ ತರ್ತಾರೆ. ತಂದು ಸತ್ಯಣ್ಣನ ಕೈಗಿಟ್ಟಾಗ, ನೀವು ಭೂಮಿ ಬಗ್ಗೆ ಒಳ್ಳೆ ಮಾತಾಡಿದ್ದೀರಾ, ಅದಕ್ಕೆ ನೀವು ನಿಮ್ಮ ಕೈಯಾರೆ ಭೂಮಿಗೆ ಕುಂಕುಮ ಹಚ್ಚಿ ಅಂತ ಸತ್ಯಣ್ಣ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ಅಜಿತ್ ಸತ್ಯಣ್ಣನ್ನೇ ಗುರಾಯಿಸ್ತಾ ಇರ್ತಾರೆ. ಬೇರೆ ದಾರಿ ಇಲ್ಲದೆ ಅಜಿತ್ ಕುಂಕುಮ ಹಚ್ಚಕ್ಕೆ ಅಂತ ಬಂದು ಇದು ಅವಳ ಗಂಡನಿಂದನೇ ಹಚ್ಚಿಸ್ಕೋಬೇಕು, ಎಲ್ಲದೂ ಒಳ್ಳೇದಾಗೋದು. ಇದನ್ನ ಹೇಳಕ್ಕೆ ಆ ತಾಯಿ ನನ್ನನ್ನು ಇಲ್ಲಿ ಕಳಿಸಿದಾಳೆ, ಸಮಾಧಾನ ಮಾಡ್ಕೊ ಮಗು, ಎಲ್ಲನೂ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಜಿತ್ ಎಸ್ಕೇಪ್ ಆಗ್ತಾನೆ. ಭೂಮಿಗೆ ಒಳ್ಳೆ ಕಾಲ ಬಂದಿದೆ ಅಂತ ಕೇಳಿಸ್ಕೊಂಡ್ಬಿಟ್ಟು ತುಂಬಾ ಖುಷಿ ಆಗುತ್ತೆ. ಅದೇ ಟೈಮಲ್ಲಿ ಭೂಮಿ ಫೋನ್ ರಿಂಗ್ ಆಗುತ್ತೆ. ಆ ಕಡೆಯಿಂದ ಸಂಗೀತ ಫೋನ್ ಮಾಡಿರ್ತಾರೆ. ಗುರುಗಳು ಹೇಳಿದ್ರು, 5 ಜನ ಮುತ್ತೈದೆಯರಿಗೆ ಬಾಗಿನ ಕೊಟ್ರೆ ನಿಮ್ಗೆ ಬಂದಿರೋ ದೋಷ ಎಲ್ಲ ಪರಿಹಾರ ಆಗುತ್ತಂತೆ. ಮಾತು ಯಾವತ್ತೂ ಸುಳ್ಳಾಗಿಲ್ಲಮ್ಮ ಭೂಮಿ. 5 ಜನ ಮುತ್ತೈದೆಯರಿಗೆ ನಿನ್ ಕೈಯಲ್ಲಿ ಬಾಗಿನ ಕೊಡಕ್ಕಾಗುತ್ತಾ ಅಂತ ಸಂಗೀತ ಕೇಳ್ತಾರೆ. ಅಯ್ಯೋ ಅತ್ತೆ, ಕಳಂಕ ದೂರ ಆಗುತ್ತೆ ಅಂದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಅಂಥದ್ರಲ್ಲಿ 5 ಜನ ಮುತ್ತೈದೆಯರಿಗೆ ಬಾಗಿನ ಕೊಡಕ್ಕಾಗಲ್ವಾ, ಇವತ್ತು ಕೊಟ್ಟೆ ಕೊಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ಅಮ್ಮ ಇವತ್ತೇ ಕೊಡು, ಯಾಕಂದ್ರೆ ಇವತ್ತು ರಾಮನವಮಿ, ಎಲ್ಲದೂ ಒಳ್ಳೇದಾಗುತ್ತೆ ಅಂತ ಸಂಗೀತ ಹೇಳಿದಾಗ ಸರಿ ಆಯ್ತು ಅತ್ತೆ ಅಂತಾಳೆ ಭೂಮಿ. ಇದೆಲ್ಲನೂ ದೇವಯಾನಿ ಕೇಳಿಸ್ಕೊಂಡು ತುಂಬಾ ಭಯ ಬೀಳ್ತಾ ಇರ್ತಾಳೆ. ಯಾಕಂದ್ರೆ ಅವಳಿಗೆ ಗೊತ್ತು ಗುರುಗಳು ಹೇಳಿರೋ ಮಾತುಗಳೆಲ್ಲ ಇಲ್ಲಿ ತನಕ ಯಾವುದು ಸುಳ್ಳಾಗಿಲ್ಲ ಅಂತ. ದೇವಯಾನಿ ಪಟ್ಟಂತ ಅಶ್ವಿನಿ ರೂಮಿಗೆ ಬಂದು ಡೋರ್ ಕ್ಲೋಸ್ ಮಾಡ್ತಾಳೆ. ಹೀಗಾಗೋಕೆ ನಾವು ಬಿಡಲೇಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ, ಯಾವ್ದಾಗೋದಕ್ಕೆ ಮೇಡಮ್? ಇವತ್ತು ಭೂಮಿ 5 ಜನ ಮುತ್ತೈದೆಯರಿಗೆ ಬಾಗಿಣ ಕೊಡ್ತಾ ಇದ್ದಾಳಂತೆ. ಇದನ್ನ ನಾವ್ ಹೇಗಾದ್ರೂ ಮಾಡಿ ತಡಿಲೇಬೇಕು, ಇಲ್ಲಾಂದ್ರೆ ದೊಡ್ಡ ಅನಾಹುತ ಆಗುತ್ತೆ. ಅಜಿತ್ ಸತ್ಯ ಕಂಡಿಡಿದ್ರು ಹಿಡಿಬೋದು ಅಂತ ಹೇಳ್ದಾಗ, ಈ ಕಾಲದಲ್ಲೂ ಇದನ್ನೆಲ್ಲ ನಂಬ್ತೀರಾ ನೀವು ಅಂತ ಅಶ್ವಿನಿ ಕೇಳ್ತಾಳೆ. ಕಾಲ ಯಾವ್ದಾದ್ರೇನು, ದೇವ್ರನ್ನ ಎಲ್ಲ ಕಾಲದಲ್ಲೂ ನಂಬ್ತೀವಲ್ವಾ, ಹಾಗೆ ಇದು ಕೂಡ. ಹೇಗಾದ್ರೂ ಮಾಡಿ 5 ಜನ ಮುತ್ತೈದೆಯರು ಮನೆಗೆ ಹೋಗದೇ ಇರೋ ಥರ ನೋಡ್ಕೋಬೇಕು ಅಂತ ಇಬ್ರು ಸೇರಿ ಪ್ಲಾನ್ ಮಾಡ್ತಾ ಇರ್ತಾರೆ. ಈ ಕಡೆ ಭೂಮಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಎಷ್ಟೇ ಹೊತ್ಕಾದ್ರೂ ಮುತ್ತೈದೆಯರು ಬರೋದೇ ಇಲ್ಲ. ಆಗ ನವಶಕ್ತಿಯರೇ ಭೂಮಿಗೆ ಬರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.